ಕಿತ್ತೂರು ಚೆನ್ನಮ್ಮ ಪತ್ತಿನ ಸಹಕಾರಿ ಸಂಘದ 15ನೇ ವಾರ್ಷಿಕ ಮಹಾಸಭೆ ಶನಿವಾರ ಸಂಘದ ನೂತನ ಸಭಾಭವನದಲ್ಲಿ ಭವ್ಯವಾಗಿ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ರಮೇಶ್ ಕಮತ್ ಅವರು, ಕಳೆದ 15 ವರ್ಷಗಳಿಂದ ಸಂಘದ ಆರ್ಥಿಕ ಪ್ರಗತಿಗೆ ಸಮಾಜದ ಹಿರಿಯರ ಶ್ರಮ ಹಾಗೂ ಸರ್ವ ಸದಸ್ಯರ ಸಹಕಾರ ಕಾರಣವಾಗಿದೆ. ಸಂಘದ ಉನ್ನತ ಪ್ರಗತಿಗೆ ಇನ್ನೂ ಹೆಚ್ಚಿನ ಸದಸ್ಯತ್ವ ಮತ್ತು ಷೇರುದಾರರನ್ನ ಸೇರಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸಕಾಲಕ್ಕೆ ತೆಗೆದುಕೊಂಡಂತಹ ಸಾಲವನ್ನ ಮರುಪಾವತಿಸಬೇಕು. ಸಂಘದಲ್ಲಿ ಒಟ್ಟು 1566 ಸದಸ್ಯರಿದ್ದು, ಪ್ರಸ್ತುತ 2024-25ನೇ ಸಾಲಿನಲ್ಲಿ ಸಂಘವು 9 ಲಕ್ಷ ನಿವ್ವಳ ಲಾಭವನ್ನ ಗಳಿಸಿದೆ ಎಂದು ವಿವರಿಸಿದರು.
ಮತ್ತೆ ಯಾವ ಮಾಡ್ರಿ, ಇದು ಮಾಡ್ರಿ ಅಂತ ಎಲ್ಲರೂ ಮನಸ್ಸು ಬಿಟ್ಟು ನಮ್ಮ ಬ್ಯಾಂಕ್ನವ್ರು ಇದು ಮಾಡ್ರಿ. ಕಾಂಪಿಟೇಷನ್ ಅದ, ದಿನಾ ನೂರಾರು ಬ್ಯಾಂಕ್ ಆಗ್ತಾವ. ಅದರ ಸಲುವಾಗಿ ನಮ್ದೊಂದೊಂದು ಸ್ವಲ್ಪ ಅಭಿಮಾನ ಹಿಡಿದು ನಮ್ಮಲ್ಲಿ ವ್ಯವಹಾರ ಮಾಡ್ರಿ. ಅದಕ್ಕೆ ನಿಮಗೆ ಎಲ್ಲರಿಗೂ ಇನ್ನೊಮ್ಮೆ ಮನವಿ ಮಾಡ್ತೀನಿ, ನಮ್ಮಲ್ಲಿ ಬ್ಯಾಂಕಿಗೆ ನೀವು ಬಂದು ವಿಶ್ವಾಸ ಮಾಡ್ರಿ. ಅದಕ್ಕೆ ನಾನು ನಿಮಗೆ ಕೃತಜ್ಞತೆ ಇರ್ತದೆ. ಮತ್ತು ಈ ನಮ್ಮ ಕಾರ್ಯಕ್ರಮದ ಮುಂದಿನ ನಮ್ದೇನು ಒಂದು ಆಸೆ ಅಂದ್ರೆ, ಒಂದು 5 ದಿನಗಳ ಕಾಲಕ್ಕೆ ಕಿತ್ತೂರು ಚೆನ್ನಮ್ಮನ ಪುರಾಣ ಒಂದು ನಾವು ಈ ತಿಂಗಳಲ್ಲಿ ಪ್ರಾರಂಭ ಮಾಡ್ಬೇಕಂತ ಒಂದು ಆಸೆ ಐತಿ. ಅದನ್ನ ಸ್ವಲ್ಪ ಎಲ್ಲರೂ ತಮ್ಮ ಹಿರಿಯರು, ಯುವಕರು ಎಲ್ಲರೂ ಅದಕ್ಕೆ ಸಹಾಯ ಸಹಕಾರ ಕೋರಿ ಪ್ರಾರ್ಥನೆ ಇದು ಮಾಡಿ. ನಮ್ಮ ಸಂಸ್ಥೆಯು 9,30,000 ಲಾಭ, ನಿವ್ವಳ ಲಾಭವನ್ನು ಗಳಿಸಿದೆ. ಸುಮಾರು 27 ಕೋಟಿ 50 ಲಕ್ಷ ಒಂದು ಟರ್ನ್ ಓವರ್ ಇದಾಗಿದೆ. ಬ್ಯಾಂಕಿಂದ ಈ ಸಲ ಒಳ್ಳೆಯ ಉನ್ನತ ಸ್ಥಾನದಲ್ಲಿದೆ. ಎಲ್ಲರೂ ಸಹಕಾರ ಇದು ಮಾಡಿಕೊಂಡು.
ನಿರ್ದೇಶಕ ಪ್ರಭುಗೌಡ ಪಾಟೀಲ್ ವಾರ್ಷಿಕ ವರದಿ, ಅಡಾವೆ ಪತ್ರಿಕೆ, ಲಾಭ ಹಾನಿ, ಆಯವ್ಯಯ, ಷೇರು ಬಂಡವಾಳ, ಕಾಯ್ದಿಟ್ಟ ನಿಧಿ, ಠೇವುಗಳು ಹಾಗೂ ಸಾಲ ಮುಂಗಡದ ವಿವರವನ್ನು ಮಂಡಿಸಿದರು. ಸಂಘದಿಂದ ವಾಹನ, ಯಂತ್ರೋಪಕರಣ ಹಾಗೂ ಸಣ್ಣ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ವೈಯಕ್ತಿಕ ಸಾಲಗಳನ್ನು ನೀಡಲಾಗುತ್ತಿದೆ ಎಂದರು.
7,68,000. ಇನ್ನು ನಿವ್ವಳ ಲಾಭ 20-21ರಲ್ಲಿ 3,07,000, 21-22ರಲ್ಲಿ 3,55,000, 22-23ರಲ್ಲಿ 3,68,000, 23-24ರಲ್ಲಿ 4,09,000, 24-25ರಲ್ಲಿ 9,35,000. 1-3-2025 ಇದ್ದಕ್ಕೆ ಸಾಮಾನ್ಯ ಸದಸ್ಯರು 1171, ಸಹ ಸದಸ್ಯರು 395, ಒಟ್ಟು 1566 ಸದಸ್ಯರನ್ನು ಹೊಂದಿರುತ್ತದೆ. ವರ್ಷಾರಂಭಕ್ಕೆ 1539 ಜನ ಸದಸ್ಯರನ್ನು ಹೊಂದಿದ್ದು, ವರದಿ ಸಾಲಿನಲ್ಲಿ 51 ಜನರಿಗೆ ಸದಸ್ಯತ್ವ ನೀಡಲಾಗಿದೆ. ಅದರಂತೆ 24 ಜನ ತಮ್ಮ ಸದಸ್ಯತ್ವವನ್ನು ಕಡಿಮೆ ಮಾಡಿಕೊಂಡಿದ್ದು, ಪ್ರಸಕ್ತ ಒಟ್ಟು ಸದಸ್ಯರ ಸಂಖ್ಯೆ 1566 ಜನ. 159 ಪ್ರವೇಶ ಕೊಟ್ಟಿದ್ದು 27 ಜನರು, ಕಡಿಮೆಯಾಗಿದ್ದು 10. ಈ 31-3-2024ಕ್ಕೆ 1100.
1566 ಸದಸ್ಯರನ್ನು ಹೊಂದಿದೆ. ಸದಸ್ಯರ, ಗ್ರಾಹಕರ ನಿರಂತರ ಹಾಗೂ ಸಂಪೂರ್ಣ ಸಹಕಾರದೊಂದಿಗೆ ಈ ಸಾಧನೆಗಳು ಸಾಧ್ಯವಾಗಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಮುಂಬರುವ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಶ್ರದ್ಧೆ ಮತ್ತು ಉತ್ಸಾಹಗಳಿಂದ ಸಂಘದ ವಹಿವಾಟುಗಳನ್ನು ನಡೆಸಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ಆಡಳಿತ ಮಂಡಳಿ ಬದ್ಧವಾಗಿದೆ ಎಂದು ತಿಳಿಸಲು ಸಂತೋಷ. ಇದನ್ನ ಒಂದು ರೂಪಕ್ಕೆ ತಂದು ಒಂದಿಷ್ಟು ನಮ್ಮದೇ ಆದಂಥ ಒಂದು ಇದ್ರೊಳಗೆ ಖರ್ಚು ಮಾಡಿ ಇನ್ನೂ ಸ್ವಲ್ಪ ಅವಸರ ಆಯಿತು, ಚಾರ್ಜ್ ಖರ್ಚು ಉಳಿದಿದ್ದು ತಮ್ಮೆಲ್ಲರ ಅನುಮತಿ ಪಡೆದು ಇದೊಂದು ಸ್ವಲ್ಪ ಇನ್ನೊಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರ ಮುಂದೆ ಇದನ್ನು ಸಾದರಪಡಿಸ್ತೇನೆ.
ಸಭೆಯಲ್ಲಿ ಮಾತನಾಡಿದ ತಾಲೂಕಾ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್ ಹಾಗೂ ಸಂಘದ ನಿಕಟಪೂರ್ವ ವ್ಯವಸ್ಥಾಪಕ ಬಿಎಂ ರಾಂಪುರ್ ಅವರು, ಸಂಘವು ಆರ್ಥಿಕ ಪ್ರಗತಿಯತ್ತ ಮುನ್ನಡೆಯುತ್ತಿದೆ. ಇದಕ್ಕೆ ಸಂಘದ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರ ಪರಿಶ್ರಮವೇ ಕಾರಣ. ಪುಟ್ಟ ಹೆಜ್ಜೆಯಿಂದ ಆರಂಭವಾದ ಸಂಘ ಇಂದು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿದೆ ಎಂದು ಶ್ಲಾಘಿಸಿದರು. ಶರಣಗೌಡ ಪಾಟೀಲ್ 2023-24ರ ಸಭೆಯ ನಡಾವಳಿಯನ್ನು ಓದಿದರು. ವ್ಯವಸ್ಥಾಪಕ ವೀರೇಶ್ ಹುಣಗುಂದ್ ವಿಷಯ ಮಂಡನೆ ಮಾಡಿದರು.
ಇದರ 14ನೇ ವಾರ್ಷಿಕ ಸರ್ವಸಾಧಾರಣ ಸಾಮಾನ್ಯ ಸಭೆಯ ನಡಾವಳಿಗಳು ದಿನಾಂಕ 15/9/2024ರಂದು ಭಾನುವಾರ ಮುಂಜಾನೆ 11 ಗಂಟೆಗೆ ಸಂಘದ ಕಾರ್ಯಾಲಯದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ರಮೇಶ್ ಪಿ ಕಮತ್ ಇವರ ಘನ ಅಧ್ಯಕ್ಷತೆಯಲ್ಲಿ 2023-24ನೇ ಸಾಲಿನ 14ನೇ ವಾರ್ಷಿಕ ಮಹಾಸಭೆ 3/9/2023 10ರಿಂದ 10ರವರೆಗೆ ನಡಾವಳಿಯನ್ನು ಹೇಳಿದರು. ಕಾಯ್ದೆ ಕಲಂ 57 ಹಾಗೂ 22 ನಿಯಮ ಅನ್ವಯ ಸನ್ 2024-25ನೇ ಸಾಲಿನ ಲಾಭ ವಿಂಗಡಣೆಯನ್ನು ದಿನಾಂಕ 15/8/2025ರಂದು ಜರುಗಿದ ಆಡಳಿತ ಮಂಡಳಿಯ ಸಭೆಯಲ್ಲಿ ವಿಭಾಗಿಸಿದ್ದು ಈ ಕೆಳಗಿನಂತೆ ಇರುತ್ತದೆ. ಕಾಯ್ದಿಟ್ಟ ನಿಧಿ 25% 7,32,721, ಸಹಕಾರ ಶಿಕ್ಷಣ ನಿಧಿ 2% 13,900.
ಪ್ರತಿಭಾ ಪುರಸ್ಕಾರ ಹಾಗೂ ಗೌರವ ಸಮರ್ಪಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಂಘದಿಂದ 10ನೇ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ನಗದು ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಜೊತೆಗೆ ನಿವೃತ್ತ ಪ್ರಾಚಾರ್ಯರನ್ನ ಹಾಗೂ ಸಂಘದ ಉತ್ತಮ ಗ್ರಾಹಕರನ್ನ ಗೌರವಿಸಲಾಯಿತು. ಸಭೆಯಲ್ಲಿ ಉಪಾಧ್ಯಕ್ಷ ಬಸವರಾಜ ಗೋನಾಳ್, ನಿರ್ದೇಶಕರುಗಳಾದ ಶರಣಪ್ಪ ಹೊಳಿ, ಪರಶುರಾಮ್ ಡವಳಗಿ, ಸುಭಾಷ್ ಬಿದರಕುಂದಿ, ಅಶೋಕ್ ಕಾಟಿ, ಮಹಂತೇಶ್ ನಿಡಗುಂದಿ, ಬೋರಮ್ಮ ಸಾಲವಡಗಿ, ಗುರುಬಾಯಿ ಹೊಸಮನಿ, ಹನುಮಂತರಾಯ ಬಿರಾದರ್ ಸೇರಿದಂತೆ ಗಣ್ಯರಾದ ಕಾಮರಾಜ್ ಬಿರಾದರ್, ಅಂಬರೀಶ್ ಗುಳಿ, ಶರಣಗೌಡ ಬುದಿಹಾಳ್, ಮಲ್ಲಪ್ಪ ಹತ್ತಿ, ಜಿಸಿ ಅಂಗಡಿ, ವೀರೇಶ್ ಡವಳಗಿ, ವೀರೇಶ್ ಹಡಲಗೇರಿ ಸೇರಿದಂತೆ ಸಂಘದ ಸದಸ್ಯರು, ಗಣ್ಯರು ಭಾಗವಹಿಸಿದ್ದರು. ನಿರ್ದೇಶಕ ಅನಿಲ್ ಪಾಟೀಲ್ ಸ್ವಾಗತಿಸಿದರೆ ಬಿಪಿ ಪಾಟೀಲ್ ಪ್ರಾರ್ಥಿಸಿದರು. ಸಿಜಿ ನಾಗರಾಳ್ ಹಾಗೂ ಎಂಬಿ ಪಾಟೀಲ್ ನಿರೂಪಣೆ ಮಾಡಿದರು. ಶಿವಾನಂದ್ ಕುಡುಗಿ ವಂದಿಸಿದರು.
ಸ್ವಾಮಿ ನೀನು ಶಾಶ್ವತ ನೀನು ಸ್ವಾಮಿ.
ಮಹಾದೇವ ಮಹಾದೇವ.